ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ತುಮಕೂರಿನ ಸಿದ್ಧಗಂಗೆ ನಡೆದಾಡುವ ದೇವರ ಪುಣ್ಯಸ್ಥಳ ದನಗಳ ಜಾತ್ರೆಯನ್ನ ಅದ್ದೂರಿಯಾಗಿ ಆಯೋಜಿಸಿದೆ.
ಇನ್ನೇನು ಇನ್ನೇನು?
ದೇಶದ ಬೆನ್ನೆಲುಬಾದ ರೈತನ ಮಿತ್ರ ಈ ದನಗಳ ಜಾತ್ರೆ. ಸಾವಿರಗಳಿಂದ ಶುರುವಾದ ವ್ಯವಹಾರ ಲಕ್ಷಗಳಲ್ಲಿ ಮುಗಿಯುತ್ತೆ. ಶೋಕಿಗಂತ ದನ ಕಟ್ಟಿ ಮೆರೆಸೋರು ಲಕ್ಷ ಲಕ್ಷಗಳಲ್ಲಿ ವ್ಯವಹಾರ ಮಾಡುತ್ತಾರೆ. ಅವರು ಕಟ್ಟುವ ಹಳ್ಳಿಕಾರ್ ಹೋರಿಗಳನ್ನು ನೋಡಲು ದನಗಳ ಜಾತ್ರೆಗೆ ಬರುವವರ ಸಂಖ್ಯೆ ದೊಡ್ಡದಿರುತ್ತೆ. ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಮೊಬೈಲ್ ವಾಲ್ಪೇಪರ್ ಹಾಕುವ ಒಂದು ವರ್ಗವೂ ಸಹ ಇದೆ. ಹಾಗೆಯೇ ವ್ಯವಸಾಯಕ್ಕಂತಲೂ ದನಗಳನ್ನು ಕೊಂಡುಕೊಳ್ಳಲು ದೂರ ದೂರುಗಳಿಂದ ಬರುವ ರೈತ ತಾನು ಕೊಂಡ ರಾಸುಗಳನ್ನು ತನ್ನ ಮಕ್ಕಳಂತೆ ಪಾಲಿಸುವ, ತನ್ನ ಯೋಗ್ಯತೆಗೆ ಅನುಗುಣವಾಗಿ ಆರೈಕೆ ಮಾಡಿ ವ್ಯವಸಾಯದ ನಂತರ ಮತ್ತೊಂದು ದನಗಳ ಜಾತ್ರೆಯಲ್ಲಿ ಮಾರುವ ಪರಿಪಾಠ ರೂಢಿಯಲ್ಲಿದೆ. ಹಾಗಂತ ಸಾಮಾನ್ಯ ರೈತ ಕೊಳ್ಳುವ ರಾಸುಗಳನ್ನು ದನಗಳ ಜಾತ್ರೆಯಲ್ಲಿ ಯಾರೂ ನೋಡೋದಿಲ್ಲ ಅನ್ನುವ ಅರ್ಥವೂ ಅಲ್ಲ. ನೋಡುಗನ ಕಣ್ಣುಗಳು ಶೋಕಿ ದನಗಳನ್ನು ಹೆಚ್ಚು, ವ್ಯವಸಾಯದ ದನಗಳನ್ನು ಕಡಿಮೆ ಅಂತ ಭಾವಿಸುವುದಿಲ್ಲ. ಎಲ್ಲ ರಾಸುಗಳನ್ನು ಖುಷಿಯಿಂದಲೇ ನೋಡಿ ಮೆಚ್ಚುತ್ತಾ ದನಗಳ ಜಾತ್ರೆಯನ್ನ ರಂಗೇರಿಸುವ ಎಲ್ಲ ರಾಸು ಪ್ರಿಯರಿಗೆ ಧನ್ಯವಾದಗಳು.
ಸರ್, ನಮ್ದು ಇಲ್ಲಿ ತ್ಯಾಮಣ್ಣ ಪಕ್ಕ ಕರೆಹಳ್ಳಿ.
ಸರ್, ಯಾವತ್ ಬಂದ್ರಿ?
ಸರ್, ನಿನ್ನೆ ಬಂದು ನಾವು.
ಇದು ಸಿದ್ಧಗಂಗೆ ಜಾತ್ರೆ ಎಷ್ಟು ದಿನಗಳ ಜಾತ್ರೆ?
ಸರ್, ಒಂದ್ ವಾರ ನಡೀತದೆ ಸರ್ ಇದು.
ಒಂದ್ ವಾರ ಇರುತ್ತೆ.
ಒಂದ್ ವಾರ ಇರ್ತದೆ.
ನೀವು ಎಷ್ಟು ಜೊತೆ ಜಾತ್ರೆ ಕರ್ಕೊಂಡ್ ಬಂದಿರೋದು?
ನಮ್ಮ ಒಂದು ಇವೆಲ್ಲ ನಮ್ಮರವೇ ಸರ್, ಇವೆಲ್ಲ ನಮ್ಮ ಸ್ನೇಹಿತರವೇ.
ಹಾ.
ಒಂದ್ 10 ಜೊತೆ ಅವೆ.
ಇದು ಎಷ್ಟೆಲ್ಲ ಹಾಕಿದೆ?
ಎರಡಲ್ಲ ಎರಡಲ್ಲ ಅವೆ.
ಏನ್ ರೇಟ್ ಹೇಳ್ತಾ ಇದ್ದೀರಾ?
8.5 ಲಕ್ಷ ಹೇಳ್ತಾ ಸರ್.
8.5 ಲಕ್ಷ ಹೇಳ್ತಾ ಇದ್ದೀರಾ. ತಮ್ಮ ಮೊಬೈಲ್ ನಂಬರ್ ಹೇಳಿ ಒಂದ್ಸತಿ.
Mobile number 9741520273.
ಜಾತ್ರೆ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಸಿದ್ಧಗಂಗೆ ಜಾತ್ರೆ ಬಗ್ಗೆ ಅಂದ್ರೆ ಹೊರಗಡೆ ಹೊರರಾಜ್ಯದವರೆಲ್ಲ ಬರ್ತಾರೆ. ಇಲ್ಲಿ ಊಟದ ವ್ಯವಸ್ಥೆ, ಹುಲ್ಲು ಅದು ಇದು ಚೆನ್ನಾಗೈತೆ ವ್ಯವಸ್ಥೆ. ಹೇಳು, ಇಲ್ಲಿ ಒಳ್ಳೊಳ್ಳೆ ದನಗಳು ಸೇರ್ತವೆ, ಬರ್ತಾರೆ, ಎಲ್ಲಾ ಕಡೆಯಿಂದ ಬರ್ತಾರೆ.
ಎಷ್ಟು ವರ್ಷದಿಂದ ಜಾತ್ರೆ ಬರ್ತಿದ್ದೀರಾ?
ಸರ್, ನಾವು ಒಂದ್ 15 ವರ್ಷದಿಂದ ಬರ್ತಾ ಇದೀವಿ ಸರ್ ಜಾತ್ರೆ. ಹಾ.
ದನಿನ ವ್ಯಾಪಾರ ಎಲ್ಲ ಹೆಂಗೈತೆ ಎತ್ತು?
ಸರ್, ಇದಾದ್ರೆ ಪರವಾಗಿಲ್ಲ, ಚೆನ್ನಾಗ್ ನಡೀತಾ ಐತೆ. ಒಳ್ಳೊಳ್ಳೆ ದನಗಳು ಬಂದವೆ.
ಯಾವುದೇ ಒಂದು ದನಗಳ ಜಾತ್ರೆಗೆ 100-200 ಕಿಲೋಮೀಟರ್ ದೂರದಿಂದ ಬಂದು ರಾಸುಗಳನ್ನು ಕೊಳ್ಳುವವರಿದ್ದಾರೆ. ಈ ಒಂದು ಪ್ರಕ್ರಿಯೆಗೆ ತಾಲೂಕು, ಜಿಲ್ಲೆ, ರಾಜ್ಯಗಳ ಪರಿಧಿ ಇಲ್ಲ. ಎಲ್ಲರೂ ರೈತರೇ. ಎಲ್ಲರಿಗೂ ವ್ಯವಸಾಯಕ್ಕೆ ಮತ್ತು ದನಗಳ ವಿನಿಮಯಕ್ಕೆ ಅವಶ್ಯಕತೆ ಇದ್ದೇ ಇರುತ್ತೆ ದನಗಳ ಜಾತ್ರೆ. ಇಂತಹ ಒಂದು ದನಗಳ ಜಾತ್ರೆ ಸಾಲಿಗೆ ದಶಕಗಳಿಂದಲೂ ದನಗಳ ಜಾತ್ರೆಯನ್ನು ಅದ್ಧೂರಿಯಾಗಿ ನಮ್ಮ ಸಿದ್ಧಗಂಗೆ ಆಚರಿಸಿಕೊಂಡು ಬಂದಿದೆ. ಬಂದ ರೈತರಿಗೆ ಊಟ, ನೀರು, ಮೂಲಭೂತ ಅವಶ್ಯಕತೆ ಒದಗಿಸಿ ಹೆಸರುವಾಸಿಯಾಗಿದೆ. ಇನ್ನು ದನಗಳ ಜಾತ್ರೆ ಮುಗಿದ ನಂತರವೇ ಸಿದ್ಧಗಂಗೆಯಲ್ಲಿ ಜಾತ್ರೆ, ಬೆಳ್ಳಿ ಪಲ್ಲಕ್ಕಿ ಹೀಗೆ ಮಹೋತ್ಸವವನ್ನೇ ಆಚರಿಸುವ ನಡೆದಾಡುವ ದೇವರ ನಾಡು ಸಿದ್ಧಗಂಗೆ. ಇಂತಹ ಕ್ಷೇತ್ರದಲ್ಲಿ ನಡೆಯುತ್ತಿರುವ ದನಗಳ ಜಾತ್ರೆಯ ಕೆಲವು ಸನ್ನಿವೇಶಗಳನ್ನು ನೋಡುತ್ತಾ ಸಾಗೋಣ ಬನ್ನಿ.
ತಮ್ಮ ಹೆಸರು? ಎಲ್ಲಿಂದ ಬಂದಿದ್ ನೀವು? ಬೆಳಗುಂಬದಿಂದ ಬಂದಿದ್ದೀರಾ. ಎಷ್ಟು ಜೊತೆ ಜಾತ್ರೆಗೆ ಕರ್ಕೊಂಡ್ ಬಂದಿದ್ದೀರಾ? ಏನಾದ್ರು ಸೇಲ್ ಆದ್ವಾ? ಯಾವತ್ತು ಬಂದಿದ್ ನೀವು? ಜಾತ್ರೆ ಮುಗಿಯೋರ್ಗು ಇರ್ತೀರಾ? ಎಷ್ಟು ದಿವಸದ ಜಾತ್ರೆ ಸಿದ್ಧಗಂಗಾ ಜಾತ್ರೆ? 8 ದಿವಸ ಜಾತ್ರೆ ಇರುತ್ತೆ. ಅಂದ್ರೆ ಏನಾದ್ರು ಸೇಲ್ ಆದ್ರೆ ಹೊರಟ್ಬಿಡ್ತೀರಾ?
ನಾವು ಇವಾಗ 1.5 ಹೇಳ್ತಾ ಇದೀವಿ. 1.30, 1.40 ಬಂದ್ರೆ ಬಿಡ್ತೀವಿ.
ಯಾವತ್ತು ಬಂದ್ರಿ ಜಾತ್ರೆಗೆ?
ನಾವು ಶನಿವಾರ.
ನೀವು ಎಷ್ಟು ಜೊತೆ ಕರ್ಕೊಂಬಂದಿದ್ದೀರಾ ಜಾತ್ರೆಗೆ?
ನಾವು 2 ಜೊತೆ ತಂದಿದ್ದು, 3 ಬಿದ್ದೋರಿ, ಒಂದು ಕೊಟ್ಟು 3,10,000 ಕೊಟ್ಟು, ಇನ್ನೂ ಒಂದು ಐತೆ. ಇದು 1.5 ಹೇಳ್ತಾ ಇದ್ದೀವಿ. ನಾವು ನಮ್ಮ ತಾತನ ಕಾಲದಿಂದನೂ ನಾವು ಒಂದು ದಿವಸನೂ ತಪ್ಪಿಸಲ್ಲ. ಎಲ್ಲ ಜಾತ್ರೆಗೂ ಹೋಗ್ತೀವಿ, ಎಲ್ಲ ಕಂಪ್ನಿಗೂ ಬಿಡ್ತೀವಿ. ಇವಾಗ ಹಳ್ಳಿ ತಳಿ ಅಂತ ಸುಳಿ ಇವೆಲ್ಲ ಕರೆಕ್ಟಾಗಿರ್ಬೇಕು. ಇಲ್ಲಿ ಏನೋ ಇದ್ರೆ ಮುಖ ಸುಳಿ ಅಂತಾರೆ, ಪಕ್ಕ ಇಲ್ಲಿರಬೇಕು. ತಿರ್ಗಾ ಇಲ್ಲಿ ಸುಳಿ ಇರ್ತವೆ, ಅವೆಲ್ಲ ನೋಡಿ ಇಟ್ಕೊಬೇಕು. ಇಲ್ಲಿ ಇದ್ರೆ ಪದಲ್ ಸುಳಿ ಇರ್ತಾರೆ, ಅವೆಲ್ಲ ನೋಡಿ ಇಟ್ಕೊಬೇಕು. ಒಳ್ಳೆ ತಳಿ ಅಂತ ಜಾತಿ ಇಟ್ಕೊಬೇಕು.
ಎಷ್ಟು ಹೇಳ್ತಾ ಇರೋದು ನೀವು?
ಇದು 1.5 ಹೇಳ್ತಾ ಇದ್ದೀವಿ.
1.5 ಹೇಳ್ತಾ ಇದ್ದೀರಾ. ಮರಿ ಎಲ್ಲಿಂದ ಬಂದಿರೋದು? ತಮ್ಮ ಹೆಸರು? ಯಾವತ್ತು ಬಂದ್ರಿ ಜಾತ್ರೆಗೆ? ಎಷ್ಟು ಜೊತೆ ಹೊರ್ಕೊಂಬಂದಿದ್ರಾ? ಏನು ರೇಟ್ ಕೊಡ್ತೀರಾ?
ಅಂದ್ರೆ ಹಿಂದೆ ಮುಂದೆ ಬಂದ್ರೆ ಕೊಡ್ತೀವಿ.
ಏನು ವರ್ಷನಾ?
ಇಲ್ಲ ಸರ್, 8 ತಿಂಗಳು.
ಏನು ರೇಟ್ ಹೇಳ್ತಾ ಇರೋದು?
1.10 ಹೇಳ್ತೀನಿ ಸರ್, 1,10,000.
ಇನ್ನೂ ಅಲ್ಲಿ ಹಾಕಿಲ್ಲ.
ಇನ್ನೂ ಅಲ್ಲ ಹಾಕಿಲ್ಲ.
ನಮಸ್ಕಾರ, ತಾವೆಲ್ಲಿಂದ ಬರ್ತಾ ಇರೋದು? ಬೊಮ್ಮನಹಳ್ಳಿ. ಯಾವತ್ತು ಬಂದ್ರಿ ಜಾತ್ರೆಗೆ? ಶನಿವಾರ ಬಂದ್ರಿ. ಏನು ರೇಟ್ ಹೇಳ್ತಾ ಇರೋದು? 95,000 ಹೇಳ್ತಾ ಇದ್ದೀರಾ. ವ್ಯಾಪಾರಕ್ಕೆ ಬಂದಿದ್ರಾ? ಎಷ್ಟು ಜೊತೆ ನೀವು ಕರ್ಕೊಂಬಂದಿರ ಜಾತ್ರೆಗೆ? 4 ಜೊತೆ.
95.
95.
ಸರ್, ಈಗ ಒಂದು 6 ಕೊಟ್ಬಿಟ್ವಿ ಸರ್. ಇವು 1.10 ಹೇಳ್ತಾ ಇದ್ದೀವಿ.
1.10.
ಸರ್, ಇದು 55.
55.
ಸಿಂಗಲ್.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.